ಈ ಸೋಲನ್ನು ಹೊಣೆ ಹೊರೋರು ಯಾರು? ಯಾರಿಗೆ ಮರ್ಯಾದೆ ಹೋಗಿದ್ದು? ಇವತ್ತು ಒಂದೋ ಎರಡೋ ಚುನಾವಣೆ ಗೆದ್ಬಿಟ್ಟು ವಿರೋಧ ಪಕ್ಷದ ಶಾಸಕರು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಚಾಲೆಂಜ್ ಮಾಡ್ತಾ ಇದ್ದಾರೆ, ಟಚ್ ಮಾಡ್ರಿ, ಟಚ್ ಮಾಡಿ. ಯಾರು ಟಚ್ ಮಾಡಿದ್ರು ಅವ್ರನ್ನ? ಈ ಅವಮಾನಗಳು ಅನುಭವಿಸ್ತಾ ಇರೋದು ನಾವು ಕಾರ್ಯಕರ್ತರು. ನಾವು ಚಿಕ್ಕಂದಿನಿಂದ N S U youth Congress, ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ಕೊಂಡು ಬಂದಿರೋರಿಗೆ ಆ ಮಾತುಗಳನ್ನ ಕೇಳಿದ್ರೆ ಹೊಟ್ಟೆ ಉರಿತದೆ ಸರ್. ಇವನ್ನೆಲ್ಲ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಜೊತೆಗೆ ಇನ್ನೂ ಒಂದು ಸಬ್ಜೆಕ್ಟ್ ಬಂತಲ್ಲಿ, ಏನು ಅಂತ ಅಂದರೆ ನಾಮಿನಿ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನ ಮಾಡಿದ್ದೀರಾ ನೀವು, ರಾಂಗ್ ಆಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆತ ಬಂದು ಉಮಾಶಂಕರ್ ಬಂದೆ ಐದಾರು ವರ್ಷ ಆಗಿದೆ ರಾಜಕಾರಣಕ್ಕೆ, ಟೋಟಲಿ ರಾಜಕಾರಣಕ್ಕೆ ಐದಾರು ವರ್ಷ ಆಗಿದೆ. ನಾವು ವಿರೋಧ ಮಾಡಿದ್ದು ನಿಜನೇ. ಇನ್ನ ಯಾಕೆ ಅಂತಂದ್ರೆ ಐದಾರು ವರ್ಷ ಆಗಿದೆ ಅನ್ನೋದಕ್ಕೆ ಮುಖ್ಯವಾಗಿ ನಮ್ಮ ನಾನು ಮಂಡಿಕಲ್ ಚಲಪತಿನೇ ಹೋಗಿ ಜಿಂದೆ ಜಿಲ್ಲಾ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆತ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದ ಯಾವುದೋ ಪ್ರೈವೇಟ್ ಕಂಪ್ನಿಲಿ. ನೀನು ಬಾ ರಾಜಕಾರಣಕ್ಕೆ, ನಮ್ಮ ಜೊತೆ ಇರು ಅಂತ ಹೇಳ್ಬಿಟ್ಟು ನಾವು ಕ ನಾವು ನಾನು ಚಲಪತಿನೇ ಹೋಗಿ ಕರ್ಕೊಂಬಂದಿದ್ವಿ. ಯಾಕೆ ಗಲಾಟೆ ಮಾಡಿದ್ವಿ ಅಂತಂದರೆ ಅದಕ್ಕಿಂತ ಹಿಂದೆ ದುಡ್ದಕ್ಕವರು N S U youth Congress ಇನ್ನೂ ಇನ್ನೂ ಕೆಲವರು ಹತ್ತಿಪ್ಪತ್ತು ವರ್ಷದಿಂದ ಹಿಂದೆ ದುಡ್ದಕ್ಕಂಥವ್ರು ಇದ್ದಾರೆ. ಪ್ರಮುಖ ನಾಮಿನಿಗಳನ್ನ ನಾವು ಅವ್ರಿಗೆ ಕೊಟ್ಬಿಟ್ರೆ ಅದು ಒಂದೇ ಹೋಬ್ಳಿಗೆ ಎರಡು ಪ್ರಮುಖ ನಾಮಿನಿಗಳು ಒಂದೇ ನಾಮ ಕಮ್ಯುನಿಟಿಗೆ ಕೊಟ್ಟಿದ್ದು ತಪ್ಪಲ್ವಾ ಅಂತ ಕೇಳಿ ಗಲಾಟೆ ಮಾಡ್ತೀವಿ. ಇವೆಲ್ಲ ಪ್ರಶ್ನೆ ಮಾಡಿದ್ದು ಆಂತರಿಕವಾಗಿ, ಪಕ್ಷದ ಆಂತರಿಕ ಚಿಂತಮನ ಚಿಂತನ ಮಂಥನ ಸಭೆಯಲ್ಲಿ. ಇದೆಲ್ಲ ಆದ ನಂತರ ನಾವು ಜೆ ಡಿ ಎಸ್ ಇಂದ ಬಂದರು, ಬಿ ಜೆ ಪಿಯಿಂದ ಬಂದರು, ಇನ್ನೊಂದಿಂದ ಬಂದರು ಗೊತ್ತಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ. ಆಯಿತು, ನಾನು ಮಂಜಣ್ಣನ ಕೇಳ್ದಿರ ಇದನ್ನು ಮಾಡಿದ್ದೀನಿ, ಕೊತ್ತೂರು ಮಂಜಣ್ಣನ, ಅದನ್ನು ಡಿಸೈಡ್ ಮಾಡಿಬಿಟ್ಟು ಮಂಜಣ್ಣ ಹತ್ರ ಚರ್ಚೆ ಮಾಡಿಬಿಟ್ಟು ಅದನ್ನು ತೀರ್ಮಾನ ತಗೊಳ್ಳೋಣ, ಅದು ಆ ಸಬ್ಜೆಕ್ಟ್ ನಿಲ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಚುನಾವಣೆಗೆ ಬರದೇ ಇದ್ದಿದ್ದು ಕ್ಷಮೆ ಕೇಳ್ತೀನಿ ಅಂತ ಅವತ್ತು ಕೇಳಿದ್ರು. ಆಯಿತಾ? ಅದಾದ ಅರ್ಧ ಗಂಟೆಯಲ್ಲಿ ಉಡ್ಡೀಸ್ ಹೋಟ್ಲಲ್ಲಿ ಹೋಗಿ ಇದೇ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಿಗೆ ಹೂನಾರ ಹಾಕಿ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಇದು ಕಾರ್ಯಕರ್ತರಿಗೆ ಕೊಟ್ಟಂತ ಮರ್ಯಾದೆನಾ ತಾವು? ಇಷ್ಟೆಲ್ಲ ಚರ್ಚೆ ಆದ್ಮೇಲೆ ಕೂಡ ನಾವು ಸುಮ್ಮನೆ ಆಗ್ತೀವಿ. ಅಭಿಷೇಕ್ ದತ್ತ ಬರ್ತಾರೆ. ಅಭಿಷೇಕ್ ದತ್ತ ಬಂದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿಗೆ ಅಲ್ಲಿ ವಿಷಯಗಳು ಬರ ಬರ್ತಕ್ಕಂಥದ್ದು ಇದ್ವು.
ಅಂಥ ಸಂದರ್ಭದಲ್ಲಿ ಕೊತ್ತೂರು ಮಂಜುನಾಥ್ ಅವರು ಬಂದ ತಕ್ಷಣ ಇಡೀ ತಾಲೂಕಿನ ಕಾರ್ಯಕರ್ತರು ಯಾರೋ ಒಬ್ಬರು ತುಟಿ ಬಿಚ್ಚೋದಿಲ್ಲ. ಇಷ್ಟೆಲ್ಲ ಆಯಿತು ಆಯಿತು ನಮ್ಗೆ ಎಲ್ಲಿಂದನೋ ಒಂದು ಮೆಸೇಜ್ ಬಂತು, ಆಗಿದ್ದಾಗೋಗಿದೆ, ಎಲ್ಲ ಸೈಲೆಂಟ್ ಆಗಿರ್ರಿ, ಇನ್ನು ಗಲಾಟೆಗಳು ಬೇಡ ಪಕ್ಷದಲ್ಲಿ ಅಂತ ಹೇಳ್ಬಿಟ್ಟು ನಾವು ಅವತ್ತಿಗೆ ಅಲ್ಲಿ ಬಿಟ್ಬಿಡೋಣ ಈ ವಿಷಯನ. ಇನ್ನು ಪಕ್ಷ ಏನು ಹೇಳ್ತದೋ, ನಮ್ಮ ನಾಯಕರು ಕೊತ್ತೂರು ಮಂಜುನಾಥ್ ಅವರು ಏನು ಹೇಳ್ತಾರೋ, ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತದೋ ಅದ್ರ ಮುಖಾಂತರ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಇರ್ತೀವಿ. ಅದಾದ್ಮೇಲೆ ಮೂರು ದಿವಸಕ್ಕೆ ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಅದಕ್ಕೆ ಪ್ರೆಸ್ ಮೀಟ್ ಮಾಡ್ತಾರೆ ಪ್ರೆಸ್ ಮೀಟ್ ಮಾಡ್ತಾರೆ ಆ ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಪತ್ರಕರ್ತರು ಯಾರೋ ಕೆಲವರು ಕೇಳಿದ್ದೀರಾ, ಏನು ಅವತ್ತು ಗಲಾಟೆ ಆಗಿದ್ದು ಕಾರಣ ಏನು ಅಂತ. ಕಾರಣ ಹೇಳ್ಬೋದಾಗಿತ್ತು ಅವರು. ಅವರು ಅಳುಕು ಉಳುಕುಗಳನ್ನು ಮುಚ್ಚಿಡೋದಕ್ಕೋಸ್ಕರ ಆದಿನಾರಾಯಣ ಅವರು ಗಲಾಟೆ ಮಾಡಿದವರೆಲ್ಲ ನನ್ಗೆ ಯಾರು ಎಲೆಕ್ಷನ್ನೇ ಮಾಡಲಿಲ್ಲ, ಅವರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಗಳವರು, ಅವ್ರನ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ನಿಜಾನಾ ಸರ್? ಅದು ಹೇಳಿದ್ದಾದ್ಮೇಲೆ ನಾನು ಡೈರೆಕ್ಟಾಗಿ ಫೋನ್ ಮಾಡ್ತೀನಿ ಆದಿನಾರಾಯಣ ಅವ್ರಿಗೆ ಅರ್ಧ ಗಂಟೆಗೆ. ನಿಮಗೆ ತಾಕತ್ತಿದ್ರೆ, ನಿಮಗೆ ಪಕ್ಷ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದ್ರೆ ಅವ್ರ ಹೆಸರು ಹೇಳ್ಬೇಕಾಗಿತ್ತು ನೀವು. ತಾಲೂಕೆಲ್ಲ ಅವತ್ತು ನೂರರಿಂದ ಇನ್ನೂರು ಫೋನ್ ಬಂದಿದ್ದಾವೆ ಸರ್. ಆ ವಿಘ್ನೇಶ್ ಮುಂದೆ ಕುತ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಯಾರಿಗಾದ್ರೂ ಅಂತ ಇದು ನಾವ್ಯಾರಾದ್ರೂ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡಿದೀವಿ ಅಂತ ನಿಮಗೆ ಕಣ್ಣಿಗೆ ಬಿದ್ದರೆ ನೀವು ಪ್ರಶ್ನೆ ಮಾಡ್ಬೋದು ಪತ್ರಕರ್ತರು. ನಾನು ಅದನ್ನ ಕೇಳಿದೆ, ಆಯಿತು ನಂದು ಏನೋ ಒಂದು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪ್ರೆಸ್ ಮೀಟ್ ಕರೀತಾರೆ. ಏನು ಸರ್, ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಕೆಲವರು ನಮ್ಮ ಪಕ್ಷದವರೆಲ್ಲ ಇದ್ದಿದ್ದು ನಾನು ಗಮನಿಸ್ಲಿಲ್ಲ ಅಂತ ಏನೋ ಹೇಳ್ತಾರೆ. ಆ ವಿಡಿಯೋ ಇದೆ ಏನು ಸರ್? ಅಲ್ಲ, ಆ ವಿಡಿಯೋ ಇದೆ, ಈಗಲೇ ತೋರಿಸ್ತೀನಿ, ಇರಿ ಇರಿ,
ಬೇಡ ಹೇಳಿ.
ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ. ಕೆಲವ್ರಿಗೆ ನೋವಾಗಿದೆ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಅಂತ ಹೇಳ್ಬಿಟ್ಟು. ಆ ನೋವಾಗಿದ್ದು ವಿಡಿಯೋನ ಹತ್ತು ನಿಮಿಷ ಎಸ್ ಕೆ ನ್ಯೂಸ್ ಅವರು ಹಾಕಿ ಹತ್ತೇ ನಿಮಿಷಕ್ಕೆ ಡಿಲೀಟ್ ಮಾಡ್ತಾರೆ, ಇನ್ಯಾರು ಅದನ್ನ ಪ್ರಸಾರ ಮಾಡೋದಿಲ್ಲ. ನಮಗೆ ತಾಲೂಕಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಗಳು ಭಾಗವಹಿಸಿದೀವ ಅನ್ನೋ ಪ್ರಶ್ನೆಗೆ ತಾಲೂಕಿನ ಜನತೆಗೆ ಉತ್ತರ ಕೊಡೋಕೆ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಿದೀವಿ ಅಷ್ಟೇ. ನಾವು ಇವತ್ತು ಪಕ್ಷ ಒಡೆಯೋ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೂಡ ನಾವು ಕಾಂಗ್ರೆಸ್ಸೇ, ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜುನಾಥೆ, ನಾಳೆನೂ ಕಾಂಗ್ರೆಸ್ಸೇ, ನಾಡಿದ್ದು ಕಾಂಗ್ರೆಸ್ಸೇ, ನಾಡಿದ್ದು ಕೊತ್ತೂರು ಮಂಜುನಾಥ್ ಅಭಿಮಾನಿಗಳೇ, ಕೊತ್ತೂರು ಮಂಜುನಾಥ್ ಹಿಂಬಾಲಕರೇ. ನಾವು ಅಭ್ಯರ್ಥಿಗಳು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದು ನೀವು ಗಮನಿಸಿದ್ದೀರಾ, ನಾವು ಗಮನಿಸಿದೀವಿ. ಅವ್ರು ಯಾರ ಅಭ್ಯರ್ಥಿನ ಕಳಿಸಿದ್ರೆ ಅವ್ರಿಗೆ ಕಾಯ ವಾಚ ಮನಸ ವಿನಾಯಕನ ಮೇಲಾಣೆ ನಾವು ಕೆಲಸ ಮಾಡೋದು ನಮ್ಮ ಜವಾಬ್ದಾರಿ. ಇಷ್ಟೆಲ್ಲ ಆದ್ಮೇಲೆ ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡಿಸಿದ್ರು? ಸರಿ ಸರ್, ಇಷ್ಟೆಲ್ಲ ಅಲ್ಲಿ ನಡೆದಿದ್ದ ಕಾರ್ಯಚಟುವಟಿಕೆಗಳು. ನಾನು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ ಆದಿನಾರಾಯಣ ಅವ್ರನ್ನ.